ಅರೆ ವೃಕೋದರ ಗೆದ್ದ ಅರೆರೆ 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 ವೃಕೋದರ ಗೆದ್ದ ಅರೆರೆ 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 ವೃಕೋದರ ಗೆದ್ದ ವೃಕೋದರ ಗೆದ್ದ ಸಂಗರದಿ ಪರಾಕ್ರಮಿ ಬದ್ಧ ಸಂಗರದಿ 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 ಪರಾಕ್ರಮಿ ಬದ್ಧ ಗೆದ್ದ ಬದ್ಧ ಗೆದ್ದ. ದುರುಳ ಕೌರವನ ಸಂಹರಿಸಿ ಕ್ಷೀಣಾಶನ ದುರುಳ ಕೌರವನ ಸಂಹರಿಸಿ ಕ್ಷೀಣಾಶನ ಪುರ ಕಟ್ಟಿರುವ ಮಗಧುರ ಧೀರನಗೆ ಸರಿ ದುರುಳ ಕೌರವನ ಸಂಹರಿಸಿ ಕ್ಷೀಣಾಶನ ಪುರಕಟ್ಟಿರುವ ಮಗಧುರ ಧೀರನಗೆ ಸರಿ. ಎತ್ತದ ಎತ್ತದ ಅರೆರೇ ವೃಕೋದರ ಗೆದ್ದ ಸಂಗರದಿ ಪರಾಕ್ರಮಿ ಪಥ ಸಂಗರದಿ ಪರಾಕ್ರಮಿ ಪಥ. ಗೆದ್ದ ಗೆದ್ದ ಗೆದ್ದ.
ಆಹಾ ಆಹಾ ಆಹಾ. ಅರೆ ಅರರೆ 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 ವೃಕೋದರ ಗೆದ್ದ. ಎಷ್ಟು ಮಾತಾಡಿದ, ಏನು ಹಂಗಿಸಿದ, ಏನಾದರೂ ಪ್ರಯೋಜನ ಆಯಿತಾ? ಅಹಂಕಾರಿ, ಏನೂ ಗೊತ್ತಾಗುವುದಿಲ್ಲ.
ಹ್ಮ್
ಹಾಗಂತ ಹೇಳಿಕೊಳ್ಳುವುದು ಮಾತ್ರ ಬಿಡುವುದಿಲ್ಲ.
ಹ ಹ
ಅನ್ನ ಧರ್ಮರಾಜನ ಸಹಜವಾದಂತಹ ಪ್ರಶ್ನೆಗೆ ಅಲ್ಲ, ಕುತೂಹಲದ ಪ್ರಶ್ನೆಗೆ ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದೇನೆ.
ಹ ಹ
ಯುದ್ಧ ಗೆಲುವಿನ ರೂವಾರಿ ನಾನು. ಎದ್ದು ನಿಂತ, ತಾನು ಅಂತ ಕೊಚ್ಚಿಕೊಂಡ. ತತ್ ಪರಿಣಾಮದ ಇತ್ಯರ್ಥಕ್ಕಾಗಿ ನನಗೂ ಇವನಿಗೂ ಕಾದಾಟ.
ಹ
ಹಾಗೆ ಮಾಡಿದ್ದೇನೆ, ಹೀಗೆ ಮಾಡಿದ್ದೇನೆ ಎನ್ನುವುದಾಗಿಯೇ ಕೊಚ್ಚಿಕೊಂಡಿರುವಂತಹ ಈ ದೊಡ್ಡ ಹೊಟ್ಟೆಯವ.
ಹ ಹ
ಈಗೇನಾಯಿತು? ನನ್ನ ಅವನ ಹೋರಾಟದಲ್ಲಿ ಗೆದ್ದ.
ಹ
ಆಹಾ, ಗೆಲ್ಲುವುದು ಅವನ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಹ ಓ
ಬಿದ್ದ. ದುರುಳನಾದಂತಹ ಕೌರವನನ್ನು ಇವನೇ ಹೋರಾಟದಲ್ಲಿ ಗೆಲ್ಲಿದದ್ದಂತೆ.
ಹ್ಮ್
ಯಮಪುರಿ ಅವನನ್ನು ಅಟ್ಟುವುದರ ಮೂಲಕವಾಗಿ ನಮ್ಮದಾದಂತಹ ಹಸ್ತಿನಾವತಿಯನ್ನು ಪುನಃ ಪಡೆದುಕೊಳ್ಳುವಲ್ಲಿ ತನ್ನ ಸಾಹಸವೇ ಪ್ರಧಾನ. ಅವ ಅಲ್ಲದೆ ಇದ್ರೆ ನಮಗೆ ಹಸ್ತಿನಾವತಿ ಸಿಗುವುದೇ ಇಲ್ಲ.
ಹ
ಇವ ಇಲ್ಲದೇ ಇದ್ರೆ ಆ ಕೌರವ ಸಾಯುವುದೇ ಇಲ್ಲ.
ಹ
ಏನೆಲ್ಲ ಹೇಳಿದ್ನಲ್ಲ. ಹಾಗಾದ್ರೆ ಇವ ಇಷ್ಟೆಲ್ಲ ಸಾಹಸ ಮಾಡುವಲ್ಲಿ ಇವನಲ್ಲಿದ್ದಂಥ ಆಯುಷ, ಇವ ಮಾಡಿದ ಸಾಹಸ, ಆ.
ಹ ಹ ಹ ವರಗದ ತಂಡ ಏನಾಯ್ತು? ತತ್ತೋತ್ತರಿಕುತಾಗಿ ದಿನ ತತ್ತೋತ್ತರಿಕುತಾಗಿ ತತ್ತೋತ್ತರಿಕುತಾಗಿ ದಿನ ತತ್ತೋತ್ತರಿಕುತ ವರಗದ ತಂಡ ಏನಾಯ್ತು? ವರಗದ ತಂಡ ವರಗದ ತಂಡ ಏನಾಯ್ತು ಏನಾಯ್ತು ಏನಾಯ್ತು? ನೂರು ಕರಿಗಳ ಬಲು ಎಲ್ಲಿ ಹೋಯ್ತು? ನೂರು ಕರಿಗಳ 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 ಬಲು ಎಲ್ಲಿ ಹೋಯ್ತು? ನೂರು ಕರಿಗಳ ಬಲು ಎಲ್ಲಿ ಹೋಯ್ತು? ಬರಿದೇನಾಗಿ ರಕ್ಕಸರನೆಲ್ಲ ಕೊಲ್ಲಿಸಿ, ಬರಿದೇನಾಗಿ ರಕ್ಕಸರ ನೀ ಕೊಲ್ಲಿಸಿ.
ಧರೆಯ ಬಿತ್ತು ಈ ಹೊರಳಲೇತಕೋ ಹೇಳಿ, ಈ ಧರೆಯ ಮೇಲಕ್ಕೆ ಬಿತ್ತು ಹೊರಳ ಏತಕೋ ಹೇಳಿ. ಈ ಧರೆಯ ಮೇಲಕ್ಕೆ ಬಿತ್ತು ಹೊರಳ ಏತಕೋ ಹೇಳಿ ಹೇಳಿ ಹೇಳಿ. ಅರೆರೆ ಅರೆರೆ ಅರೆರೇ ರಕೋದರ ಕೆತ್ತೋ ಸಂಗರದಿ ಪದವನಿ ಪತ್ತ. ಅರೆರೆ ಅರೆರೆ.
ಓಹೋ ಹೋ ಹೋ, ಭೀಮಸೇನ ಸಾಮಾನ್ಯದವನಲ್ಲ, ಸಾಮಾನ್ಯದ ವೀರನೂ ಅಲ್ಲ. ಇವನ ವೀರತನ ಧೀರತನ ಅವನೇ ಹೇಳಿಕೊಂಡ ಹಾಗೆ. ಹಾ, ಅವ ಹಿಡಿದದ್ದು ವರಗಥಾ ದಂಡ.
ಹ್ಮ್ ಓಹೋ
ಅಬಬಬಬಬಬಬ, ಆ ಗಧೆ ಒಂದು ಉಳಿದರೆ ಏನನ್ನು ಸಾಧಿಸ್ತಾನೆ?
ಹ್ಮ್ ಹಾ
ಹೇಳಿದ್ರಲ್ಲ, ಭೂಮಿ ತೂಕದ ಗದೆಯನ್ನು ಹಿಡಿದವ ಭೀಮ, ಭೂಮಿ ಭಾರದ ಗಧೆ.
ಹ್ಮ್
ಇವನೇ ಈಗ ಭೂಮಿಗೆ ಭಾರ ಆಗಿ ಬಿದ್ದುಕೊಂಡಿದ್ದಾನೆ. ಮತ್ತವ ಭೂಮಿ ತೂಕದ ಗದೆ ಹಿಡಿಯುವುದು ಹೇಗೆ?
ಹ್ಮ್
ಆಮೇಲೆ ನೂರು ಆನೆಗಳ ಬಲ, ಒಂದಾದರೂ ಸಸ್ಯವು, ನೂರು ಆನೆಗಳ ಬಲ, ಭೂಮಿ ತೂಕದ ಗದೆ, ಇದು ಎರಡೂ ಇವನಲ್ಲಿ ಇದ್ದದ್ದೇ ಹೌದು ಅಂತಾದ್ರೆ ಈ ಭೂಮಿ ಮೇಲೆ ಇವನು ನಿಂತ್ಕೊಂಡಿರ್ಲಿಕ್ಕಾಗ್ತಿತ್ತ?
ಹಾ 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 ಹ್ಮ್
ಅವ ನಿಂತ ಸ್ಥಳ ಇದ್ದಾದ್ರೂ ಇರ್ತಿತ್ತ?
ಹೌದಪ್ಪ.
ಆ ಭಾರಕ್ಕೆ ಭೂ ಕುಸಿತವೇ ಆಗಬೇಕಿತ್ತು ಅಲ್ವಾ?
ಹಾ
ಒಂದು ಕಡೆಯಲ್ಲಿ ಇವನು ಭಾರ, ಇನ್ನೊಂದು ಕಡೆಯಲ್ಲಿ ಗಧೆಯ ಭಾರ, ಇನ್ನೊಂದು ಕಡೆಯಲ್ಲಿ ನೂರು ಆನೆಗಳ ಭಾರ.
ಹ್ಮ್ ಹಾ ಹಾ
ಈ ಎಲ್ಲಾ ಭಾರದಿಂದ ಭೂಭಾರ ಕುಸಿತ.
ಹಾ ಹಾ
ಅದಾಗಲಿಲ್ಲ ಯಾಕೆ?
ಯಾಕೆ?
ಅದು ಯಾವುದೂ ಇವನಲ್ಲಿ ಇರಲಿಲ್ಲ.
ಹಾ
ಸುಮ್ಮನೆ ಹೇಳ್ಕೊಂಡದ್ದು ನೀವು ವಿರೋಧಿಗಳ ಎದುರುಗಡೆಯಲ್ಲಿ ಬಾಯಿ ಇಷ್ಟು ವರ್ಷ ಇವು ಮಾಡಿದ್ದು ಪೂರ್ಣ ಹಿಂಗೆ ಇದರ್ನವರಿಗೆ ಬಾಯಿ ಹಾರಿಸಿಯೇ ಇವನು ಬೇಳೆ ಬೇಯಿಸ್ಕೊಂಡು ಹೋದದ್ದು ಇವ, ಮತ್ತೆಂಥದ್ದಿಲ್ಲ.
ಹಾ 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 ಹ್ಮ್ ಹಾ
ಹಾ ಹಾ ಮತ್ತೆ ಎದ್ದು ಬರ್ತಾನ ನೋಡಿದೆ, ಇಲ್ಲ ಹೆದರಿದ್ದಲ್ಲಪ್ಪ. ಯಾಕೆಂದ್ರೆ ಬಿದ್ದವರು ಮಾತಾಡಬಾರ್ದು ಎನ್ನುವ ಸಾಮಾನ್ಯ ಪ್ರಜ್ಞೆಯೂ ಇಲ್ಲದೆ ಇದ್ದವ ಆಗ್ಬಿಡ್ತಾನೆ ಎನ್ನುವ ಸಂತೋಷದಲ್ಲಿ ನಾನು ನೋಡಿದ್ದವನನ್ನು. ಅದು ಆಗಲಿಲ್ಲ ಅಮ್ಮ. ಏನೇ ಇದ್ರು ಅನೇಕರನ್ನ ಕೊಲ್ಲುವುದರ ಮೂಲಕವಾಗಿ ತಾನೇ ತಾನು ಎನ್ನುವುದಾಗಿ ಹೇಳಿಕೊಂಡಂತ ಭೀಮ ಇವತ್ತು ನನ್ನ ಎದುರುಗಡೆಯಲ್ಲಿಯೇ ಸೋಲನ್ನು ಕಂಡಿದ್ದಾನೆ. ನನಗೂ ಅವನಿಗೂ ನಡೆದಿರುವಂತಹ ಹೋರಾಟದಲ್ಲಿ ಅವ ಸೋತಿದ್ದಾನೆ ಎಂಬಲ್ಲಿಗೆ ಮತ್ತೆ ಅಣ್ಣ ಧರ್ಮರಾಜ ಕೇಳಿದ ಪ್ರಶ್ನೆಗೆ ಉತ್ತರ ಬೇಕಾ? ಪ್ರತ್ಯಕ್ಷವಾಗಿ ಉತ್ತರವನ್ನು ಕೊಟ್ಟ ಹಾಗಾಗಿದೆ. ನೋಡೋಣ.
ತಾಳದಿರುಗಲೋದು ಕಿರೀಟಿ ಮತ್ತರೆ ಮತ್ತರೆ ತವ ತೋಳ್ಬಲ ಮುರಿಯು ಎಂದು ಕೋಪಿಸಿ ತನ್ನ ಮೇಳದೊಳಗಿಪ್ಪ ಪಾಂಚಾಲಿಯು ಕರೆದು.
ಅರ್ಜುನ,
ಏನಾ ಭೀಮ,
ನಿನ್ನದು ಕೊಡಪಣ ತುಂಬಿತಿ ಈ ಸಲ.
ಹಾ ನಿನ್ನದ್ದು ತುಂಬಿ ಚೆಲ್ತಾ ಉಂಟು.
ನೀನು ಹೊಡೆದಾದ್ರೂ ನೀನು ಒಳ್ಳೇದಾಗಿ ಉಳೀತಿದ್ನೋ ತಿದ್ಯೋ ಏನು.
ಹಾ
ಈಗ ನಿನ್ನಲ್ಲಿ ಕಾಣುವುದು ಯಾರು ಗೊತ್ತುಂಟ ನನಗೆ?
ಹಾ ಹಾ
ರಾವಣ. ಅವೊಬ್ಬ ಅನರಣ್ಯನನ್ನು ಅವತ್ತು ಅಂಗಿಸಿದ್ದಾನೆ, ಅಲ್ಲಿಗೆ ಮುಗ್ದಿದೆ ಅವನದ್ದು, ಶಾಪ ಸಿಕ್ಕಿದೆ.
ಹಾ ಹಾ ಹಾಗೆ
ನೀನೊಂದು ನೀನೊಂದು ದ್ವಾಪರ ಯುಗದ ಅಭಿನವ ರಾವಣ.
ಹಾಗೆ ಒಬ್ಬರನ್ನು ನಿಂದಿಸಿದಾಗಲೇ ಸಾಯುವುದೌದು ಅಂತಾದ್ರೆ ನೀ ಸಾಧಾರಣ ಒಂದು ಎರಡು ಮೂರು ಸಾರಿ ಸಾಯ್ಬೇಕಿಲ್ಲ.
ಹೇಗದು ನೋಡು ನೋಡುವ ಕೇಳು.
ನೀನು ಒಬ್ಬರನ್ನಾದ್ರೆ ಎದುರಿಗೆ ಬಂದವರನ್ನು ಬಿಟ್ಟಿದ್ದೀಯ ಮತ್ತೆ?
ಹಾಗೆ ನಿಂದಿಸುವುದಲ್ಲ, ಯುದ್ಧದಲ್ಲಿ ಸೋತವನನ್ನು ನಿಂದಿಸಿದ್ರೆ ಅವನಿಗೆ ಬಹುದೊಡ್ಡ ಘಾತಕ ಆಗ್ತದೆ.
ಯಾಕೆಂದ್ರೆ ಸೋತವನನ್ನ ನಿಂದಿಸಬಾರದು ಎನ್ನುವುದು ಸತ್ಯ.
ಈಗ ನೀನು ಹಾ
ಕೆಲವು ಬಾರಿ ಗೊತ್ತಿದ್ದು ಇಂಥವನಲ್ಲಿ ಹೋರಾಟಕ್ಕೆ ಹೋದ್ರೆ ನಮಗೆ ಸೋಲಾಗ್ತದೆ ಎನ್ನುವ ಅರಿವಿದ್ದೂ ಬರ್ತಾರೆ ಅಂತಾದ್ರೆ ಮತ್ತವ್ರು ಬರಬಾರ್ದು ಅಂತಾದ್ರೆ ಹೀಗೆ ಅಪಮಾನ ಮಾಡಿಯೇ ಕಳುಹಿಸ್ಬೇಕು.
ಹಾ ಮತ್ತೆ ನಾವು ಬರದೇ ಇರುವುದಲ್ಲ, ಮತ್ತೆ ನಿನಗೆ ಬರದ ಹಾಗೆ ಆಗುದು.
ಹಾ, ಹೇಗೆ
ಅಂದ್ರೆ ಈ ಹಂಗಿಸಿದ್ರ ಪರಿಣಾಮ ನಿನಗೆ ಈ ಸಲ ಒಂದು ಮದ್ದು ಮಾಡ್ತೇನೆ ನಾನು.
ನೋಡೋಣ. ಹಾ, ಅಲ್ಲ ನೀನು ಇನ್ನಾದ್ರೂ ನನಗೆ ಅಂತಲ್ಲ, ನೀನು ಅದನ್ನೇ ಮಾಡ್ಕೊಂಡಿರುವುದು ಒಳ್ಳೆ.
ಹ.
ನಿನ್ನ ಮತ್ತೆ ಇದೆಲ್ಲ.
ಏ ನಾನು ನನಗೆ ಮದ್ದು ಮಾಡುವ ಮೊದಲು ನಿನಗೊಂದು ಮದ್ದು ಮಾಡದಿದ್ರೆ ನನಗೆ ಮದ್ದು ಮಾಡಿ ಪ್ರಯೋಜನ ಆಗ್ಲಿಕ್ಕಿಲ್ಲ.
ಹಾ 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 ಹಾಗಾದ್ರೆ ನೀನು ಮಾಡುವ ಮದ್ದಿಗೆ ಪ್ರತಿಯಾಗಿ ನಾನು ತಯಾರಿಸ್ತೇನೆ.
ನಮ್ಮದು ಹಾಗೆ ಮದ್ದು. ಎಂತದು? ಅಲ್ಲ, ನೀನೊಂದು ಮಾತಾಡಿದ್ಯಲ್ವ, ಭೂಮಿ ತೂಕದ ನಿನ್ನ ರಥ ಭೂಮಿ ತೂಕದಲ್ವ, ಮತ್ತೇನು ಭೂಕುಸಿತ ಆಗುದು?
ಹಾ ಹಾ ಅದು ಕೃಷ್ಣ, ಅದು ಕೃಷ್ಣಾನುಗ್ರಹ ಅಲ್ಲ.
ಆ ಇದು ಹಾಗೆ ಯಾರು ಹಾಗಲ್ಲ.
ನೀನು ನೀನು ಕೃಷ್ಣಾನುಗ್ರಹ ಇದೆ, ನೀನೇ ಹೇಳಿದ್ಯಲ್ಲ. ಕೃಷ್ಣ ಇದ್ದದ್ದು ನಮ್ಮ ರಥದಲ್ಲಿ.
ಕೃಷ್ಣ ನಿನ್ನ ರಥದಲ್ಲಿ ಇದ್ದದ್ದು ಯಾಕೆ?
ಹಾ ಹಾ ಯಾವಾಗ?
ಯುದ್ಧಕ್ಕೆ. ಇದು ಗದೆ ಯಾವಾಗ ಸಿಕ್ಕಿದೆ? ರಾಜಸೂಯಾದ್ವಾರಕ್ಕಿಂತ ಮೊದಲು ಸಿಕ್ಕಿದೆ.
ಹಾಗಾದ್ರೆ ನಿನ್ ಹಾ
ಆ ಗದೆ ಸಿಗುವಾಗ ಕೃಷ್ಣಾನುಗ್ರಹ ಇತ್ತು. ಮತ್ತೆ ಭೂಮಿ
ಈಗ ಈಗ ಈ ಗದೆ ಸಿಕ್ಕಿದ್ದು ಕೃಷ್ಣಾನುಗ್ರಹವು ಯಾರು?
ಅಲ್ಲ, ಮಯನ ಮಯನ
ಹಾ ಮತ್ತೆ ಎಂಥದ್ದು? ನೀನು ನನ್ನ ಹಾಗೆ ಬೇರೆಯವ್ರ ಬಂಡವಾಳದಲ್ಲೇ ಮೇಲೆ ಬಂದದ್ದು, ನಮಗೆ ಮಾತ್ರ ತಾಗಿಸಿ ಮಾತಾಡ್ತೀನಿ. ನಿನಗೆ ಮಾಯ ಕೊಟ್ಟದ್ದು, ಅವ್ನು ಕೊಟ್ಟದ್ದು, ಇವ್ನು ಕೊಟ್ಟದ್ದು, ಸ್ವಂತದ್ದು ಎಂಥದ್ದು ಉಂಟು?
ಅಲ್ಲ, ಈಗ ಕೊಳೆತ ತೆಂಗಿನಕಾಯಿ ಹಣ್ಣುಕಾಯಿಗೆ ಆಗ್ತದ?
ಆಗುವುದಿಲ್ಲ.
ಹಾ, ಹಾಗೆ ಮಯ ಕೊಟ್ಟದ್ದು ನನಗೆ ಹಿಡಿಲಿಕ್ಕೆ ಆಗ್ತದೆ ಅಂತಲೇ ಕೊಟ್ಟದ್ದು, ಇಲ್ಲಾಂದ್ರೆ ಯಾರಿಗಾದ್ರೂ ಕೊಡ್ಲಿಕ್ಕೆ ಆಗುದಿಲ್ಲ ಅವನಿಗೆ.
ಹಾಗೆ ಕೃಷ್ಣನು ನನ್ನ ರಥದಲ್ಲಿದ್ದದ್ದು ನನ್ನ ಯೋಗ್ಯತೆಯನ್ನು ಸುಮ್ಮನೆ ಬಂದದ್ದು.
ಹಾ ಆ ಅಲ್ಲ, ಹಾಗೆ ರಥದಲ್ಲಿ
ನಿನ್ ನಿನಗೂ ನಿನಗೊಂದು ನ್ಯಾಯ, ನನಗೊಂದು ನ್ಯಾಯವ.
ನಿನ್ನ ರಥದಲ್ಲಿ ಇದ್ದದ್ದು ಬೇರೆ, ಕೊಡುವುದು ಬೇರೆ.
ಹ ಹ ಅವನು ಕೊಟ್ಟದ್ದೇ ಔದಾರ್ಯದಿಂದ ತನ್ನನ್ನೇ ತಾನು ಕೊಟ್ಟುಕೊಂಡದ್ದು.
ಮಯ ಕೊಟ್ಟ ಮೇಲೆ ನನ್ನೊಟ್ಟಿಗೆ ಇದ್ದು ನಾವು ಅದೇ ಹೇಳ್ಬೇಕಷ್ಟೇ. ಇನ್ನು
ಹೇಳ್ಬೇಕಲ್ಲ, ಅದು ಹಾಗೆ ಇದ್ದದ್ದು. ನೀವು ಸರಿ ಓದ್ಕೊಳ್ಳದೆ ಇದ್ರೆ ನಾನು ಸಾಯುದು.
ಅಯ್ಯೋ, ನೀನು ಓದಿದ್ದನ್ನು ಹೇಳಿ ಪ್ರಯೋಜನ ಇಲ್ಲ.
ನಾನು ಇನ್ನಾಗ ಹೇಳ ನಾವೇ ನಾವೇ ನಾವೆಲ್ಲ ಇಡೀ ದಿವಸ ನಿಮ್ಮಾಗೆಲ್ಲ ಪುಸ್ತಕ ಹಿಡ್ಕೊಂಡು ಅದು ಮಾಡು ಅದೆಲ್ಲ ಇಲ್ಲವೇ ಇಲ್ಲ.
ಓದುದಲ್ಲ ಅದು, ಓದುದಲ್ಲ ಅದು, ಅದು ಮತ್ತೆ
ನೀವು ಹೇಳಿದ್ದೆ ತಿರುಗಿಸ ಆಚೆ ಮಾಡಿದ್ರೆ ಆಯ್ತು ಅಷ್ಟೇ ನಮ್ದು.
ಅದೆಲ್ಲ ಎಲ್ಲ ಕಡೆಯಲ್ಲಿ ನಡೆಯುವುದಿಲ್ಲ. ನೀನು ಅಷ್ಟು ನಮ್ಮ ನೀ
ಎಲ್ಲ ಕಡೆಯಲ್ಲ, ಏ ಎಲ್ಲ ಕಡೆಯೂ ನಡೀತಾ ನಿನಗಿಂತಲೂ ದೊಡ್ಡ ಸಂತತಿ ಯಾರು ಬರುವುದಿಲ್ಲ ಬಿಡಿ.
ಯಾಕೆ ಗೊತ್ತುಂಟ ಯಾಕೆ ಗೊತ್ತುಂಟ ಏಳ್ನೂರು ಶ್ಲೋಕ, ಹದಿನೆಂಟು ಅಧ್ಯಾಯ ನನಗೆಲ್ಲಿಯಾದ್ರೂ ಹೇಳ್ತಿದ್ರೆ ನಾನು ಮೋಕ್ಷ ಲೋಕದಲ್ಲಿ ಇರ್ತಿದ್ದೆ.
ಯಾಕೆ? ಹಾ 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 ನಿನ್ ಇಲ್ಲ ನಿನ್ ನಿನ್ ಹಾಗೆ ಬೇಡ.
ನೀನು ಪಾಪಿ, ಇನ್ನು ಇಲ್ಲಿ ಹೌದು, ನಿನಗೆ ನಿನಗೆ ಕೊಟ್ಟದ್ದು ಹಾಗಾಗಿದೆ.
ಹಾಗೆ ಏಳು ಪುಣ್ಯಾತ್ಮ ಅದನ್ನು ಈಗ ಹೇಳ್ಬೇಕಾ?
ಭಗವದ್ಗೀತೆ
ಈಗ ಹೇಳ್ಬೇಕಾ?
ಯಾರು?
ಏಳು ನೂರು ಶ್ಲೋಕವನ್ನು ನೀವು ಕುಳಿತುಕೊಂಡು ಕೇಳು, ಒಂದು ಬಿಡದೆ ಹೇಳ್ತೇನೆ.
ತನ್ಮಯ.
ಹೇಳ್ತಾನೆ ಈಗ.
ನೀನು ಹೇಳಬೇಡ, ಯಾಕೆ ಗೊತ್ತುಂಟಾ? ನೀನು ಕೇಳಿದ್ದು ನಿನಗೆ ಅರ್ಥ ಆಗಲಿಲ್ಲ ಅಂತ ನನಗೆ ಸ್ಪಷ್ಟ ಆಗಿದೆ. ಈಗ ಏನಾದರೂ ಹೇಳಿ ಆ ಭಗವದ್ಗೀತೆಯ ಮರ್ಯಾದೆ ತೆಗಿಬೇಡ.
ಸುಮ್ಮನಿರ. ಕೃಷ್ಣ ಕೃಷ್ಣನಲ್ಲಿಯೇ ಕೇಳು. ಹಾಗೊಮ್ಮೆ ಭಗವದ್ಗೀತೆ ನನಗೆ ಅರ್ಥ ಆಗುವುದಿಲ್ಲ ಎನ್ನುವುದಿದ್ರೆ ಕೃಷ್ಣ ನನಗೆ ಉಪದೇಶ ಮಾಡ್ತಿದ್ನ?
ಉಪದೇಶ ಮಾಡಿದ ಮೇಲೆ ನೀನು ನೀನು ಸತ್ಯ ಹೇಳಬೇಕು, ಸುಳ್ಳು ಸುಳ್ಳು ಹೇಳಬೇಡ.
ಬದಲಾಗಿದ್ದೇನೆ ಅಲ್ಲ, ಉಪದೇಶ ಆದ್ಮೇಲೆ ಬದಲಾಗಿದ್ದೇನೆ ಏನಾಗಲಿಲ್ಲ?
ಬದಲಾಗಲಿಲ್ಲ. ನೀನು ಪುನಃ ಕೇಳಿದಂತೆ ಮೊನ್ನೆ, ನನಗೆ ಪೂರ್ತಿ ಅರ್ಥ ಆಗಲಿಲ್ಲ, ಇನ್ನೊಮ್ಮೆ ಹೇಳು ಅಂತ.
ಹಾ,
ಅನುಗೀತೆ ನಿನಗೆ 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 ಎಂಥದಕ್ಕೆ? ನಿನಗೆ ಓದಿ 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 ತೂತು ಮಾತ್ರ ಅಂತ ಹೇಳಿದ್ದು ಮತ್ತೆ ಎಂಥದಕ್ಕೆ ನಾನು?
ಅಲ್ಲ, ನಿನಗೆ ನಾನು ಅದನ್ನೇ ಹೇಳಿದ್ದು, ನಿನ್ನ ತಲೆಯಲ್ಲಿ ನಿನಗೆ ಪೂರ್ಣ ಆಗಿ ಹೋಗಿದೆ ಅಂತ ತಿಳ್ಕೊಂಡದ್ದು. ನಮಗೆ ಹಾಗಲ್ಲ, ಬದುಕಿನ ಕೊನೆಯವರೆಗೂ ತಿಳಿಯುವುದಿರ್ತದೆ ಎನ್ನುವುದು ಗೊತ್ತುಂಟು. ಭಗವದ್ಗೀತೆಯಲ್ಲಿ ಮತ್ತೇನಾದ್ರೂ ಹೊಸ್ತು ಉಂಟೇನೋ, ಅವೇನಾದ್ರೂ ಬೇರೆ ಅರ್ಥದಲ್ಲಿ ಹೇಳ್ಕೊಟ್ರೆ ಹೇಳ್ಕೊಡ್ಲಿ ಅಂತ ಕೇಳಿದ್ದೆ, ಅದು ತಪ್ಪೇನು?
ಭಗವದ್ಗೀತೆಯಲ್ಲಿ ವಸ್ತುಂಟು ಅಂತ ನೀನು
ಪುಣ್ಯಾತ್ಮ ಕೃಷ್ಣನಿಗೆ ಆಗಬಾರ್ದು ಅಂತ ಉಂಟಾ?
ಈ ಪ್ರಪಂಚದಲ್ಲಿ ಭಗವದ್ಗೀತೆಯಲ್ಲಿ ಇಲ್ಲದ್ದು ಮತ್ತೊಂದು ಕಡೆಯಲ್ಲಿ ಇಲ್ಲ, ಮತ್ತೊಂದು ಕಡೆಯಲ್ಲಿ ಇಲ್ಲದ್ದು ಭಗವದ್ಗೀತೆಯಲ್ಲಿ ಇದ್ದಿತ್ತು.
ಹಾ, ಇಲ್ಲ, ಅದು ನೀನ್
ಮೊದಲು ಅದು ಅರ್ಥ ಆಗಲಿಲ್ಲ ಪಾಪಿ ನಿನಗೆ, ಮತ್ತೆ ಭಗವದ್ಗೀತೆ ಕೇಳಿದ್ದಾನಂತ
ನೀನು ಭಗವದ್ಗೀತೆಯ ಬಗ್ಗೆ ವ್ಯಾಖ್ಯಾನ ಮಾಡಬೇಡ, ಅದು ಉಪದೇಶ ಆದದ್ದು ನನಗೆ.
ಅಬ್ಬ.
ಹಾ, ಗೊತ್ತಾಗ ಗೊತ್ತುಂಟು ಅಂತ ಏನಾದ್ರೂ ಮಾತಾಡುವುದಲ್ಲ.
ನಾಲ್ಕು ನಾಲ್ಕು ಬೇಕು ಕೊನೆಯ ಕಾಲದಲ್ಲಿ ನಿನಗೆ ಬ ಭಗ
ನನ್ ನನಗೆ ಉಪದೇಶ ನನಗೆ ಉಪದೇಶ ಆದದ್ದೆಲ್ಲ ನೀನು ಹೇಳಿದ್ರೆ ಏನಾಗ್ತದೆ ಗೊತ್ತಾ? ಇದ್ರ ವೇಷಧಾರಿಯ ಅರ್ಥವನ್ನ ಅವನೇ ಹೇಳ್ಕೊಟ್ರೆ
ಇಲ್ಲಿ ಅಲ್ಲ, ಭಗವದ್ಗೀತೆಯ ಉಪದೇಶ ನಿನಗೆ ಆಗಿ ಕೆಲವು ದಿವಸ ಆಯ್ತು.
ಆಯ್ತು.
ನಿನ್ನ ಅರ್ಥ ನಾನು ಹೇಳುವುದೂ ಇಲ್ಲ, ಅದಕ್ಕೆ ಅಲ್ವಾ ನೀನು ಹೇಳಬೇಡ ಅರ್ಥ ಅಂತ ಹೇಳಿದ್ದು ಭಗವದ್ಗೀತೆ ಬಿಡು. ಈಗ ಅದು ನಾಲ್ಕು ಬೇಕಂತೆ.
ಹಾ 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 ಬೇರೆ ನಿನಗೆ ಬಿಡ್ಲಿಕ್ಕೆ
ಒಂದು ಕೊನೆಗೆ ಗೋವಿಂದ, ಮತ್ತೊಂದು ಗೀತೆ, ಮತ್ತೊಂದು ಗೋವು, ಇನ್ನೊಂದು ಗಂಗಾಜಲ. ಗಂಗಾಜಲ ಸಿದ್ಧ ಮಾಡಿ ಇಡು. ನಿನಗೆ ಇದ್ದೇನೆ ನಾನು, ಈಗ ಬಿಡ್ತೇನೆ ಅಂತ ಭಾವಿಸಬೇಡ.
ಇನ್ನೊಂದು ಸಾರಿ ಬರುವುದಿದ್ರೆ ಹೊಟ್ಟೆಗೊಂದು ಸರಿ ತಗೊಂಡ್ ಬಾ ನೀನು.
ಹಾ, ಯಾರು? ನಾನಾ?
ಹಾ, ಸತ್ಯ ಮತ್ತೆ ಬರ್ಲಿಕ್ಕೆ ಹೋಗ್ಬೇಡ ಅಂತ ಎಚ್ಚರಿಕೆ ಆಗ್ತದೆ.
ಯಾಕೆ?